Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಬಾಬಾರವರು ನಮಗೆ ಒಂದು ಅದ್ಭುತವಾದ ಪರಿಹಾರವನ್ನು ತಿಳಿಸ್ತಾ ಇದ್ದಾರೆ. ಆ ಪರಿಹಾರ ಯಾವ ರೀತಿ ಇರುತ್ತೆ, ಅದನ್ನು ನಾವು ಸ್ವೀಕಾರ ಮಾಡಿದ್ರೆ ನಮ್ಮ ಜೀವನದಲ್ಲಿ ಎಷ್ಟು ಅದ್ಭುತವಾಗಿ ಇರಬಹುದು ಅನ್ನೋದು ಬಾಬಾರವರೇ ತಿಳಿಸಿಕೊಟ್ಟ ಸಂದೇಶವನ್ನು ಈ ದಿನ ನಾವು ತಿಳ್ಕೊಳ್ಳೋಣ. ಮಗು, ನಿನಗೆ ಈ ದಿನ ಒಂದು ಅದ್ಭುತವಾದ ಒಂದು ಪೆಟ್ಟಿಗೆಯನ್ನು ಕೊಡುತ್ತೇನೆ. ಆ ಪೆಟ್ಟಿಗೆಯಲ್ಲಿ ಏನಿದೆ, ಬೆಲೆ ಬಾಳುವ ಒಂದು ವಸ್ತುಗಳು ಇದೆ, ಅದನ್ನು ನೀನು ಸ್ವೀಕಾರ ಮಾಡು, ನಿನ್ನ ಜೀವನದಲ್ಲಿ ಎಲ್ಲವೂ ಅದ್ಭುತವಾಗಿರುತ್ತದೆ ಎಂದು ನಮಗೆ ತಿಳಿಸಿಕೊಟ್ಟಿರುವಂಥ ಒಂದು ಸಂದೇಶ. ಬಾಬಾರವರು ಶಿರಡಿಯಲ್ಲಿ ಇರಬೇಕಾದ್ರೆ ಅಲ್ಲಿನ ಭಕ್ತಾದಿಗಳು ಇರಬಹುದು ಅಥವಾ ಯಾರೇ ಆಗಿರಬಹುದು, ಅವರ ಸಮಸ್ಯೆಗಳಿಗೆ ಬಾಬಾ ಪ್ರತಿನಿತ್ಯ ಅವರ ಹತ್ತಿರ ಒಂದು ಚೀಲ ಇಟ್ಕೊಂಡಿದ್ರು. ಆ ಚೀಲದಲ್ಲಿ ಅವರವರ ಸಮಸ್ಯೆಗೆ ತಕ್ಕ ಪರಿಹಾರ ಕೂಡ ಇರ್ತಾ ಇತ್ತು. ಎಷ್ಟು ಜನ ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಪರಿಹಾರವನ್ನು ಹುಡುಕ್ಕೊಂಡು ಬಾಬಾರ ಸನ್ನಿಧಾನಕ್ಕೆ ಬರ್ತಾಯಿದ್ರು. ಅವರ ಸಮಸ್ಯೆಗಳನ್ನು ಬಾಬಾ ಬಗೆಹರಿಸುವ ಸಮಯದಲ್ಲಿ ಒಬ್ಬ ಬಾಲಕ, ಬಾಲಕ ಅಂದರೆ ನಾವೆಲ್ಲರೂ ಬಾಬಾಗೆ ಮಕ್ಕಳಾಗಿರೋದ್ರಿಂದ ಒಬ್ಬ ಅಲ್ಲಿಗೆ ಬರ್ತಾನೆ, ಭಕ್ತ ಇರಬಹುದು. ಆ ಭಕ್ತ ಇದರಲ್ಲಿ ಏನಿದೆ ಬಾಬಾ, ನನಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳ್ತಾರೆ. ಮಗು, ಇದರಲ್ಲಿ ಒಂದು ಪೆಟ್ಟಿಗೆ ಇದೆ, ಅದನ್ನು ನೀನು ತೆಗೆದುಕೋ, ತೆಗೆದು ಅದನ್ನು ತೆರೆದು ನೋಡು ಅಂತ ಬಾಬಾರವರು ಅವರಿಗೆ ಹೇಳ್ತಾನೆ. ಅಂದರೆ ಅದಕ್ಕೂ ಮುಂಚೆ ಎಷ್ಟೋ ಜನ ಅಲ್ಲಿಗೆ ಶ್ರೀಮಂತರು ಎಲ್ಲರೂ ಬಂದು ಕೇಳ್ತಾಯಿದ್ರು, ಇದನ್ನು ಈ ಪೆಟ್ಟಿಗೆಯನ್ನು ಬಾಬಾ ಈಗ ಇವ್ರಿಗೆ ಯಾವ ಥರ ಕೊಟ್ಟರೋ ಅದೇ ಥರನೇ ಅವ್ರಿಗೂ ಕೂಡ ಕೊಟ್ಟಿದ್ದರು. ಆ ಕೊಟ್ಟಾಗ ಅದರಲ್ಲಿ ಏನು ದುಡ್ಡು, ಒಡವೆಗಳು, ನಮಗೆ ಬೆಲೆ ಬಾಳುವ ವಸ್ತುಗಳು ಇರುತ್ತೆ ಅಂತಂದ್ಬಿಟ್ಟು ಅದನ್ನು ತಗೊಂಡೋಗಿ ಅವರು ತುಂಬ ಆಸೆಯಿಂದ ತೆಗೆದು ನೋಡ್ತಾಯಿದ್ರು. ಆದರೆ ಅದರಲ್ಲಿ ಅವರು ಅವರ ಮನಸ್ಸಿಗೆ ತೋಚಿದ್ದನ್ನು ಯೋಚನೆ ಮಾಡ್ತಾರಲ್ವ, ಅಂದರೆ ಬೆಲೆ ಬಾಳುವ ಬಂಗಾರ, ವಜ್ರ, ವೈಡೂರ್ಯ, ದುಡ್ಡು ಈ ಥರ ಇರುತ್ತೆ ಅಂತ ಅವರು ಯಾವಾಗ ಯೋಚನೆ ಮಾಡಿದ್ರೋ ಅವರಿಗೆ ತಕ್ಕಂತೆ ಅದು ಇರೋದಿಲ್ಲ ಅದರಲ್ಲಿ. ಆದರೆ ಆ ಪೆಟ್ಟಿಗೆಯಲ್ಲಿ ಅದಕ್ಕೂ ಮೀರಿದ ಬೆಲೆ ಬಾಳುವ ವಸ್ತುಗಳು ಇತ್ತು.
ಆ ಅದನ್ನ ಅಯ್ಯೋ ಯಾರೋ ಒಬ್ಬ ಹುಚ್ಚ ಏನೋ ಸುಮ್ಮನೆ ಇಟ್ಟಿದ್ದಾನೆ ಅಂತಂದ್ಬಿಟ್ಟು ಮತ್ತೆ ಅದನ್ನು ತೆಗೆದು ಅಲ್ಲೇ ಬಿಸಾಕೋದು, ಹೋಗೋದು, ಮತ್ತೆ ವಾಪಸ್ ಬಂದು ಯಾರೂ ಕೇಳ್ತಾ ಇರಲಿಲ್ವಂತೆ. ಆದರೆ ಇವ್ರು ಮಾತ್ರ, ಈಗ ಹೋಗಿದ್ದು ಒಬ್ಬ ವ್ಯಕ್ತಿ ಮಾತ್ರ ಅದನ್ನು ತಗೊಂಡು ಬಂದ ಮೇಲೂ ಕೂಡ ನೋಡಿಬಿಟ್ಟು ಅದರಲ್ಲಿರುವ ವಸ್ತುಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮತ್ತೆ ಬಾಬಾರ ಹತ್ತಿರ ಬಂದು ಕೇಳ್ತಾರಂತೆ. ಬಾಬಾ, ಆ ಪೆಟ್ಟಿಗೆಯನ್ನು ನಮಗೆ ಕೊಟ್ರಿ, ಅದರಲ್ಲಿ ನಾನು ತೆಗೆದು ನೋಡಿದಾಗ ಈ ಅದ್ಭುತವಾದ, ನೀವು ಹೇಳಿದ್ರಿ ಆ ಕೊಡುವಾಗ ನಾಲ್ಕು ಅದ್ಭುತವಾದ ವಸ್ತುಗಳು ಇದೆ ಮಗು, ನೀನು ಸ್ವೀಕಾರ ಮಾಡುವಂತ. ಅದರಲ್ಲಿ ಮೂರು ಮಾತ್ರ ಇತ್ತು. ಆ ಮೂರು ಅಷ್ಟೊಂದು ಬೆಲೆ ಬಾಳುವಂಥದ್ದು, ಅದರ ಬಗ್ಗೆ ನನಗೆ ಸ್ವಲ್ಪ ವಿವರವಾಗಿ ತಿಳಿಸಿ ಬಾಬಾ, ಅದು ನನ್ನ ಜೀವನಕ್ಕೆ ಯಾವ ರೀತಿ ಒಳಿತನ್ನು ತಂದುಕೊಡುತ್ತೆ ಅಂತ ಹೇಳಿ ಅಂತಂದ್ಬಿಟ್ಟು. ಈ ಪೆಟ್ಟಿಗೆಯನ್ನು ಎಷ್ಟೋ ಜನ ತೆಗೆದುಕೊಂಡು ಹೋಗಿದ್ರಂತೆ. ತೆಗೆದುಕೊಂಡು ಹೋದವರೆಲ್ಲ ಮತ್ತೆ ವಾಪಸ್ ಯಾವತ್ತೂ ಬಂದಿಲ್ಲ. ಅಂದರೆ ಅವರಿಗೆ ಬೇಕಾದಂಥದ್ದು ಅದರಲ್ಲಿ ಇರಲಿಲ್ಲ ಅಂತಂದ್ಬಿಟ್ಟು ಅವರು ವಾಪಸ್ ಬಂದೇ ಇಲ್ಲ. ಇವರು ಮಾತ್ರ ತುಂಬ ಒಂದು ಅರ್ಥ ಏನೋ ಮಾಡ್ಕೊಳ್ಬೇಕು, ಇದರಲ್ಲಿ ಏನೋ ಇದೆ ಅಂತಂದ್ಬಿಟ್ಟು ಬಾಬಾರ ಸನ್ನಿಧಾನಕ್ಕೆ ಮತ್ತೆ ಬಂದು ಇದನ್ನು ಕೇಳಿದ ಮೊದಲ ವ್ಯಕ್ತಿ ಆಗಿದ್ರಂತೆ. ಆಗ ಬಾಬಾಗೆ ತುಂಬ ಸಂತೋಷ ಆಗುತ್ತೆ. ಮೊದಲ ಬಾರಿಗೆ ನನ್ನ ಬಳಿ ನೀನು ಬಂದು ಇದನ್ನ ಕೇಳ್ತಾ ಇದೀಯ ಮಗು. ಇದರಲ್ಲಿ ಒಂದು ಅಂದರೆ ಮೊದಲನೆಯದು ಗಂಟೆ. ಇದನ್ನು ನೋಡಿದ್ರೆ ನಾವು ಒಂದು ಬೆಲ್ ಅಂತ ಅಂದ್ಕೊಳ್ತೀವಿ, ಆದರೆ ಇದು ಸಮಯನ ಸೂಚಿಸುತ್ತೆ. ಸಮಯ ಅಂದರೆ ಎಷ್ಟು ಅದ್ಭುತವಾಗಿ ಅಮೂಲ್ಯವಾದ ಒಂದು ಸಮಯನ ನಾವು ಏನಾದರೂ ವ್ಯರ್ಥ ಮಾಡಿದ್ರೆ ಮತ್ತೆ ಸಿಗೋದಿಲ್ಲ. ಯಾವ ಸಮಯನ ನಾವು ಸುಮ್ಮನೆ ದಿನ ಪೂರ್ತಿ ವ್ಯರ್ಥ ಮಾಡ್ತೀವಿ ನೋಡಿ, ಅದು ಮತ್ತೆ ನಾವು ಗಳಿಸ್ಬೇಕು ಅಂದರೆ ಯಾವತ್ತೂ ಹಿಂತಿರುಗಿ ಬರೋದಿಲ್ಲ. ಅದರಿಂದ ಸಮಯನ ನೀನು ಅದಕ್ಕೆ ತಕ್ಕಂತೆ ಉಪಯೋಗ ಮಾಡಿಕೋ, ಬಹಳ ಎತ್ತರವಾಗಿ ನೀನು ಬೆಳಿತೀಯ ಮಗು ಅಂತ ಆ ಬಾಬಾ ತಿಳಿಸ್ತಾರಂತೆ. ಅಂದರೆ ಈ ಗಂಟೆಯ ಸಿಂಬಲ್ ಇದೆ. ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಏನೇನೋ ಸಮಯನ ವ್ಯರ್ಥ ಮಾಡಿಕೊಂಡು ಇಲ್ಲದೆ ಇರುವ ಕೆಲಸಗಳಿರಬಹುದು, ಅದು ಏನೇ ಇರಬಹುದು, ಮಾಡಿಕೊಂಡು ಸಮಯನ ತುಂಬ ವ್ಯರ್ಥ ಮಾಡ್ತಾ ಇರ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೋ. ಈಗ ಇದನ್ನು ನಾವು ಅರ್ಥ ಮಾಡಿಕೊಂಡು ಸಮಯನ ಅತಿ ಅಮೂಲ್ಯವಾಗಿ ಕಾಪಾಡಿಕೊಳ್ಬೇಕು. ಹಾಗೆ ಒಂದು ರೂಪಾಯಿ ಕಾಯಿನ್ ಇರುತ್ತೆ, ಒಂದೇ ಒಂದು ರೂಪಾಯಿ ಕಾಯಿನ್ ಇಟ್ಕೊಂಡು ನಾನು ಏನು ಮಾಡಬೇಕು ಬಾಬಾ ಅಂತ, ಈ ಒಂದು ರೂಪಾಯಿ ಕಾಯಿನಲ್ಲಿ ನನಗೆ ಏನಾಗುತ್ತೆ ಹೇಳಿ ಅಂತ ಹೇಳ್ತಾರೆ.
ನಾವು ಯಾವಾಗಲೂ ದುಡಿಬೇಕಂದ್ರೆ ಮೊದಲನೇ ಪ್ರಾರಂಭ ಅಂದ್ರೇ ಅದು ಒಂದು ರುಪಿಯಿಂದನೇ, ಅಂದರೆ ಒಂದು ರೂಪಾಯಿ ಅಷ್ಟು ಅಮೂಲ್ಯವಾಗಿರುತ್ತೆ. ಕೋಟ್ಯಾಧಿಪತಿ ಆದರೂ ಅಷ್ಟೇ ಒಂದು ರೂಪಾಯಿಯಿಂದನೇ ಪ್ರಾರಂಭ ಮಾಡಬೇಕು. ಆ ಕೋಟಿ ರೂಪಾಯಿಯಲ್ಲೂ ಕೂಡ ಒಂದೇ ಒಂದು ರೂಪಾಯಿ ಕಡಿಮೆ ಆದ್ರೂ ಕೋಟಿ ಅನ್ನುವ ಪದ ಬರೋದೇ ಇಲ್ಲ, ಅಷ್ಟು ಅಮೂಲ್ಯವಾಗಿರುತ್ತೆ. ಹಾಗೆ ಏನೇ ಒಂದು ನಾವು ಎಲ್ಲಾದರೂ ಏನಾದರೂ ಒಂದು ಪ್ರಾರಂಭ ಮಾಡಬೇಕು ಅಂದರೆ ಒಂದು ರುಪಿ ಕಾಯಿನನ್ನು ಮೊದಲು ತಗೊಳ್ತಾರೆ ಸ್ನೇಹಿತರೆ. ಇದರಲ್ಲಿ ಮೊದಲು ಹಾಗೂ ಎರಡನೆಯದು ಏನು ಬರುತ್ತೆ ಅನ್ನುವ ಒಂದು ಅದನ್ನು ಚೆಕ್ ಮಾಡೋದಕ್ಕೋಸ್ಕರ ಕೂಡ. ಅದರಿಂದ ಒಂದು ರುಪಿ ಅನ್ನೋದು ನಮ್ಮ ಜೀವನದಲ್ಲಿ ನಾವು ಬೆಳಿಬೇಕಾದ್ರೆ ಒಂದು ಮೊದಲನೇ ಮೆಟ್ಟಿಲು ಅಂತ ಹೇಳ್ಬಹುದು, ಅದನ್ನು ಮರಿಬಾರ್ದು. ಇನ್ನು ಮುತ್ತು, ಮುತ್ತು ಏನು, ಇದರ ಒಂದು ಅರ್ಥ ಏನು ಬಾಬಾ ಅಂತ ಕೇಳಿದ್ದಕ್ಕೆ, ನಮ್ಮ ಮಾತುಗಳು, ನಮ್ಮ ನಡೆ ನುಡಿ ಪ್ರತಿಯೊಂದು ಕೂಡ ಮನುಷ್ಯನಿಗೆ ಗೌರವ ತಂದುಕೊಡುವ ಒಂದು ವಸ್ತು, ಆಭರಣ ಅಂತ ಹೇಳ್ಬಹುದು. ಮುತ್ತು ಜೋಡಿಸಿದ ಹಾಗೆ ಮಾತನ್ನು ಮಾತಾಡ್ತಾ ಇದ್ದಾನೆ ಅಂತ ಹೇಳ್ತೀವಿ ನೋಡಿ. ಕೆಲವೊಬ್ಬರನ್ನ ನೋಡಿದಾಗ ಅವರ ಮಾತುಗಳು, ಅವರ ನಡೆ ನುಡಿ ಬಹಳ ಇಷ್ಟವಾಗಿ ಬಿಡುತ್ತೆ ನಮಗೆ. ಆವಾಗ ಅವರ ಬಗ್ಗೆ ನಾವು ಹೇಳ್ತಾ ಇರ್ತೀವಿ, ತುಂಬ ಚೆನ್ನಾಗಿ ಮಾತಾಡಿದ್ನು, ಅವರ ನಡವಳಿಕೆ ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ನಾವು ಯಾರ ಬಗ್ಗೆ ಏನಾದರೂ ಹೊಗಳ್ತೀವಿ ನೋಡಿ. ಸಾಮಾನ್ಯವಾಗಿ ನಾವು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಆದರೆ ಅದನ್ನು ಅಷ್ಟೊಂದು ಕನ್ಸಿಡರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ಥರ ಮುತ್ತು ಜೋಡಿಸಿದ ಹಾಗೆ ನಮ್ಮ ಜೀವನದಲ್ಲಿ ನಮ್ಮ ಮಾತು ನಡವಳಿಕೆನ ಇಟ್ಟುಕೊಂಡ್ರೆ ನಾವು ಉತ್ತಮ ವ್ಯಕ್ತಿ ಅನ್ಸ್ಕೊಳ್ತೀವಿ. ಇದೆಲ್ಲ ಬೆಲೆ ಬಾಳುವ ಆಭರಣಗಳಿಗಿಂತ ಬಹಳ ಮುಖ್ಯವಾಗಿರುವಂಥ ಅಮೂಲ್ಯವಾದ ಒಂದು ವಸ್ತುಗಳು ಮಗು, ಇದನ್ನು ಸ್ವೀಕಾರ ಮಾಡು ಅಂತ ಹೇಳಿದ್ದು. ನಾಲ್ಕು ಅಂತ ತಿಳಿಸಿದ್ರಿ, ಮತ್ತು ಮೂರೇ ಇದೆ ಅಲ್ವಾ ಬಾಬಾ ಅಂತ ಹೇಳಿದರು. ನಾಲ್ಕನೆಯದು ಈ ಮೂರೂ ವಸ್ತುಗಳನ್ನು, ಅಂದರೆ ಈ ಮೂರು ಯಾರು ಅತಿ ಅಮೂಲ್ಯವಾಗಿ ತನ್ನ ಜೀವನಕ್ಕೆ ಅಳವಡಿಕೆ ಮಾಡಿಕೊಳ್ಳುತ್ತಾರೋ, ಅದನ್ನು ಫಾಲೋ ಮಾಡ್ತಾರೋ, ಅಂದರೆ ಅದನ್ನು ನಾವು ನೋಡಿದ್ದು ನೋಡಿದ ಹಾಗೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡಾಗ, ಅದನ್ನು ನಾವು ನಡೆಸ್ಕೊಂಡು ಹೋದಾಗ ಅದು ನಾಲ್ಕನೇ ಆಭರಣವಾಗುತ್ತೆ ಮಗು. ಇದೇ ನಾಲ್ಕು ಅದ್ಭುತಗಳು. ಅದರಿಂದ ಈ ನಾಲ್ಕು ಅದ್ಭುತಗಳನ್ನು ಯಾರು ಈ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ತಾರೋ ಅವರು ತುಂಬ ಉತ್ತಮವಾದ ವ್ಯಕ್ತಿ ಅನ್ನಿಸ್ಕೊಳ್ತಾರೆ. ಇದು ನಿನಗೆ ದಕ್ಕಿದೆ ಮಗು, ನೀನು ಸ್ವೀಕಾರ ಮಾಡು, ಒಳ್ಳೆಯ ಗಣ್ಯ ವ್ಯಕ್ತಿಯಾಗಿ ನೀನು ಬೆಳೆಯುವೆ ಎಂದು ತಿಳಿಸುತ್ತಾರೆ. ಇದರ ಅರ್ಥ ನಮಗೆ ಈ ಥರ ಎಲ್ಲ ಸಿಗ್ತಾ ಹೋಗುತ್ತೆ, ಅದನ್ನು ನಾವು ಎಷ್ಟು ಮಾತ್ರ ತಗೊಳ್ತೀವಿ, ನಮ್ಮ ಜೀವನದಲ್ಲಿ ರಿಸೀವ್ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಬಾಬಾ ನಮಗೆ ಕೊಟ್ಟ ಅದ್ಭುತಗಳು, ಇದನ್ನು ನಾವು ಫಾಲೋ ಮಾಡಿದ್ರೆ ನಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.